ನೀವು ಕೂಡ ರುಚಿಯಾದ ಫ್ರೈಡ್ ರೈಸ್ನ ಮನೆಯಲ್ಲೇ ಮಾಡಬೇಕಾ? ಕ್ವಿಕ್ಕಾಗಿ, ಸಿಂಪಲ್ಲಾಗಿ, ಫಾಸ್ಟಾಗಿ ಈ ವಿಡಿಯೋನ ನೋಡ್ಕೊಂಬನ್ನಿ. Hello friends, welcome back to my channel. So friends, ನಾನಿವತ್ತು ನಿಮಗೆ ಫ್ರೈಡ್ ರೈಸ್ನ ಈಸಿಯಾಗಿ ಮನೇಲೇ ಸಿಂಪಲ್ಲಾಗಿ ಯಾವ ರೀತಿ ಮಾಡ್ಕೊಳ್ಬೋದು ಫಾಸ್ಟಾಗಿ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಿಮ್ಮ ಹತ್ರ ಯಾವ ವೆಜಿಟೇಬಲ್ ಇದೆಯೋ ಅದನ್ನು ಯೂಸ್ ಮಾಡಿಕೊಂಡು ಕ್ವಿಕ್ಕಾಗಿ ಸಿಂಪಲ್ಲಾಗಿ ನೀವು ಮಾಡ್ಕೊಳ್ಬೋದು. fried rice ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಈ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆಗಿದ್ಮೇಲೆ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಎಣ್ಣೆ ಕಾದ್ಮೇಲೆ ಇದಕ್ಕೆ ನಾವು ಆನಿಯನ್ ಹಾಕ್ಕೊಳ್ಬೇಕಾಗುತ್ತೆ. ನಾನು ಉದ್ದುದ್ದ ಕಟ್ ಮಾಡಿದ್ದೀನಿ ಆನಿಯನ್ನ. ನೀವು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ಇದಕ್ಕೆ ಬಟಾಣಿ ಮತ್ತು ನಿಮಗೆ ಇಷ್ಟ ಆಗೋ ತರಕಾರಿ ಯಾವುದನ್ನು ಬೇಕಾದರೂ ನೀವು ಯೂಸ್ ಮಾಡ್ಕೊಳ್ಳಿ. ನಾನು ಜಸ್ಟ್ ಕ್ಯಾರೆಟು ಮತ್ತು ಹುರುಳಿಕಾಯಿ ಮಾತ್ರ, ಬೀನ್ಸ್ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನು ಇವಾಗ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ನಾನೀಗ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಚಿಲ್ಲಿ ಪೌಡರ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಖಾರಕ್ಕೆ ನೋಡಿಕೊಂಡು ನೀವು ಚಿಲ್ಲಿನ ಹಾಕ್ಕೊಳ್ಳಿ, ಗ್ರೀನ್ ಚಿಲ್ಲಿನ. ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಕರಿಬೇವು ಸೊಪ್ಪು ನಿಮಗೆ ಆಪ್ಷನಲ್ಲು. ಮತ್ತು ಇದು ಪುದೀನ ಮತ್ತು ಕ್ಯಾರೆಟ್. ಕ್ಯಾರೆಟ್ ಕೂಡ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಹುರುಳಿಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು ಸಣ್ಣದಾಗಿ ಸ್ಲೈಸ್ ಥರ ಮಾಡಿದ್ದೀನಿ, ನಿಮಗೆ ಉದ್ದ ಕಾಣಿಸ್ತಾ ಇದೆ ಅದು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಆಲ್ರೆಡಿ ರೈಸ್ನ ಕುಕ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. 1 ಅವರ್ ಆಗಿದೆ ರೈಸ್ ಕುಕ್ ಮಾಡಿ ಎತ್ತಿಟ್ಟು. ಏನಕ್ಕೆ ಅಂದರೆ ರೈಸ್ ಬಿಸಿ ಆರಬೇಕು ನಾವು ಇದ್ರ ಜೊತೆ ಫ್ರೈ ಮಾಡ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ನೀವು ಫಸ್ಟೇ ಮಾಡ್ದಲೇ ಬಿಸಿ ಬಿಸಿ ರೈಸ್ನೇ ಹಾಕ್ಕೊಂಡ್ರೆ ಅದು ಮುದ್ದೆ ಮುದ್ದೆ ಥರ ಆಗೋಗ್ಬಿಡುತ್ತೆ. ಅದಕ್ಕೆ ಈಗ ಸ್ವಲ್ಪ ಕುಕ್ ಆಗಬೇಕು. ಮತ್ತು ಯಾವುದೇ ಕಾರಣಕ್ಕೂ ನಾವು ಹಾಕಿರೋ ವೆಜಿಟೇಬಲ್ಸ್ ಆಗಲಿ ಆನಿಯನ್ ಆಗಲಿ ಫುಲ್ಲು ಕುಕ್ ಆಗಬಾರ್ದು. ಒಂದು ಹಾಫ್ ಬಾಯ್ಲ್ ಅಂತಾರಲ್ಲ, 50% ಕುಕ್ ಆದರೆ ಸಾಕು. ಯಾವಾಗಲೇ ಆಗಲಿ ಫ್ರೈಡ್ ರೈಸ್ಗೆ ಇದೇ ರೀತಿಯಾಗಿ ಇರಬೇಕು. ಜಾಸ್ತಿ ಕುಕ್ ಆದರೆ ಅದು ಟೇಸ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ತೀನಿ. ನೀವೇನಾದರೂ ರೈಸ್ ಕುಕ್ ಮಾಡಬೇಕಾದ್ರೆ ಉಪ್ಪು ಆ್ಯಡ್ ಮಾಡ್ಕೊಂಡಿದ್ರೆ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಉಪ್ಪು ರೈಸಿಗೆ ಏನು ಹಾಕ್ಕೊಂಡಿಲ್ಲ. ಸೊ ಹಾಗಾಗಿ ನನಗೆ ಇವಾಗ ಎಷ್ಟು ಉಪ್ಪು ಬೇಕಾಗುತ್ತೋ ಅಷ್ಟನ್ನು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ.
ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಇದಕ್ಕೆ ನಾನು ಒಂದೇ ಒಂದು ಸ್ವಲ್ಪ ಶುಗರ್ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಒಂದು ಅರ್ಧ ಸ್ಪೂನಷ್ಟು, ಸಣ್ಣ ಸ್ಪೂನಲ್ಲಿ ಶುಗರ್ ಆ್ಯಡ್ ಮಾಡಿದ್ದೀನಿ. ಈಗ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಮತ್ತು ಇದಕ್ಕೆ ನಾನು ವಿನಿಗರ್ ಆಗಲಿ ಸೋಯಾ ಸಾಸ್ ಆಗಲಿ ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ. ಜಸ್ಟ್ ಟೊಮೆಟೊ ಸಾಸ್ ಒಂದನ್ನು ಮಾತ್ರ ಯೂಸ್ ಮಾಡ್ತಿದ್ದೀನಿ. ನಿಮಗೆ ಅದು ಇಷ್ಟ ಇಲ್ಲ ಅಂದರೆ ಟೊಮೆಟೊನ ಪ್ಯೂರಿ ಯೂಸ್ ಮಾಡಬಹುದು. ನಾನು ಟೊಮೆಟೊ ಸಾಸ್ ಒಂದನ್ನು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು 50% ಅಷ್ಟು ಕುಕ್ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ನಾನು ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡ್ಕೊಳ್ಳಿ. ನಾನೊಂದು 4 ಜನಕ್ಕೆ ಆಗೋವಷ್ಟು ಈ fried rice ಮಾಡ್ತಾ ಇರೋದ್ರಿಂದ ನಾನೊಂದು 1.5 ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನು ಇದಕ್ಕೆ 1 to 3 ಅವರ fried rice ಮಸಾಲಾನ ಕೂಡ ಯೂಸ್ ಮಾಡ್ತಿದ್ದೀನಿ. ಅದನ್ನು ಕೂಡ ನಾನು 1.5 ಸ್ಪೂನಷ್ಟು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ನಾವು ಗ್ರೀನ್ ಚಿಲ್ಲೀಸ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಸೊ ಖಾರನ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಒಂದೇ ಒಂದು ಸ್ವಲ್ಪ ಧನಿಯಾ ಪೌಡರು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ವೈಟ್ ಕಲರ್ fried rice ಎಲ್ಲ ಮಾಡ್ತಾ ಇದ್ದಾರೆ. ವೈಟ್ ಕಲರ್ ಕೂಡ ಒಂದು ದಿವಸ ಮಾಡಿ ತೋರಿಸ್ತೀನಿ. ನಾನು ವೈಟ್ ಕಲರೆಲ್ಲ ಇವಾಗ ಮಾಡ್ತಾ ಇರೋದು. ಈಗ ನಾನು ಇದಕ್ಕೆ ಟೊಮೆಟೊ ಸಾಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾದರೆ ವಿನಿಗರು ಮತ್ತು ಸೋಯಾ ಸಾಸ್ನ ಆ್ಯಡ್ ಮಾಡ್ಕೊಳ್ಬೋದು. ನಾನು ಅದು ಯಾವುದನ್ನು ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಟೊಮೆಟೊ ಸಾಸು. ಟೊಮೆಟೊ ಸಾಸ್ ಮನೇಲಿ ಇಲ್ಲ ಅಂತಂದರೆ ಟೊಮೆಟೊನ ಪ್ಯೂರಿ ಮಾಡಿ ನೀವು ಆ್ಯಡ್ ಮಾಡ್ಕೊಳ್ಬಹುದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು 30 ಸೆಕೆಂಡ್ ಆಗಿದ ತಕ್ಷಣ ನಾವು ಇದಕ್ಕೆ ಬಾಯ್ಲ್ ಮಾಡಿ ಏನು ರೈಸ್ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಜೋರು ಉರಿ ಕೊಟ್ಟು ಇದನ್ನು ಫ್ರೈ ಮಾಡಿದ್ರೆ fried rice ರೆಡಿ ಆಗುತ್ತೆ. ನೀವು ಹೆಂಗೆ ಹೊರಗಡೆ ತಿಂತೀರೋ ಅದೇ ಟೇಸ್ಟ್ ಬರುತ್ತೆ.
ಈಗ ಒಂದು 30 ಸೆಕೆಂಡ್ ಆಗಿದೆ, ಆಯಿಲ್ ಕೂಡ ಬಿಡ್ತಾ ಇದೆ. ರೈಸ್ ನಾನಿವಾಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ನಾನು ಸೋನಾ ಮಸೂರಿ ರೈಸ್ನ ತಗೊಂಡಿದ್ದೀನಿ. ನಾನೀಗ ರೈಸೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾಣಲಿ ಚಿಕ್ಕದಾಯಿತು, ಪರವಾಗಿಲ್ಲ. ಚೆನ್ನಾಗಿ ನಾನೀಗ ಮಿಕ್ಸ್ ಮಾಡ್ಕೊಳ್ತೀನಿ ಇದನ್ನು. ಯಾವುದೇ ಕಾರಣಕ್ಕೂ ಅನ್ನ ಬಿಸಿ ಇರಬಾರ್ದು, ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ fried rice ಮಾಡುವಾಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಮಸಾಲೆ ಏನಿದೆ ಎಲ್ಲ ಒಂದಕ್ಕೊಂದು ಬೆರಿಬೇಕು, ಆಗಿದು ಮಿಕ್ಸ್ ಆಗಬೇಕು. ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ಸೊ ನೋಡಿ, ಇವಾಗ ಇದು ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಉರಿ ಕೂಡ ಜೋರು ಮಾಡಿದ್ದೀನಿ. ಗ್ಯಾಸ್ ಫ್ಲೇಮ್ ಜೋರಾಗಿ ಇಟ್ಟಿದ್ದೀನಿ. ಈಗ ಒಂದು 2 ಮಿನಿಟ್ಸ್ ಈ ಥರ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. 2 ಮಿನಿಟ್ಸ್ ಫ್ರೈ ಮಾಡಿದಾದಮೇಲೆ ಇದು ಒಳ್ಳೆ ಘಮ ಕೂಡ ಬರುತ್ತೆ, ಮತ್ತು ಈ fried rice ಕೂಡ ರೆಡಿ ಆಗುತ್ತೆ. ನೋಡಿ, ಅನ್ನ ಬಿಡಿ ಬಿಡಿಯಾಗಿ ಉದುರುದ್ರಾಗಿ ಇದೆ. ಇದೇ ರೀತಿಯಾಗಿರಬೇಕು fried rice ಯಾವಾಗಲೂ ರೈಸು. ಒಳ್ಳೆ ಘಮ ಕೂಡ ಬರ್ತಾ ಇದೆ ಇವಾಗ. ಮನೇಲೇ ಇಷ್ಟು ಈಸಿಯಾಗಿ ಫ್ರೈಡ್ ರೈಸ್ನ ಮಾಡ್ಕೊಳ್ಬಹುದು. ತುಂಬ ಒಳ್ಳೆಯದು ಮನೇಲೇ ಮಾಡೋದ್ರಿಂದ. ನಾವು ಹೊರಗಡೆ ಹೋಗಿ ತಿನ್ನೋದು ಅಷ್ಟು ಹೈಜಿನಿಕ್ಕಾಗಿರುತ್ತೋ ಇಲ್ವೋ ಗೊತ್ತಿಲ್ಲ. ನಾವೇನು ಒಳಗಡೆ ಹೋಗಿ ಅವ್ರು ಮಾಡೋದನ್ನು ನೋಡೋದಿಲ್ಲ. ಮಕ್ಕಳಿಗೆ fried rice ಅಂದರೆ ತುಂಬ ಇಷ್ಟ ಆಗುತ್ತೆ. ಕೆಲವು ಮಕ್ಕಳಿಗೆ ವೆಜಿಟೇಬಲ್ಸ್ ತಿಂದಲೇ ಇರೋರು ತಿಂತಾರೆ. ಮತ್ತು ಫಾಸ್ಟಾಗಿ ಕೂಡ ಮಾಡ್ಬೋದು, ಕ್ವಿಕ್ಕಾಗಿ. ರೈಸ್ ಏನಾದರೂ ಮೊದಲೇ ಕುಕ್ ಮಾಡಿ ಇಟ್ಟಿರೋದಿದ್ದರೂ ಕೂಡ ಅದರಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು, ಫಾಸ್ಟಾಗಿ ಆಗುತ್ತೆ. ಬಟ್ ಟೇಸ್ಟ್ ಮಾತ್ರ ಎಕ್ಸಲೆಂಟಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ. ಫ್ರೈಡ್ ರೈಸ್ನ ನಾವು ಒಂದು 2-3 ಟೈಪ್ಸಲ್ಲಿ ಮಾಡ್ಕೊಳ್ಬಹುದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಎಲ್ಲದಕ್ಕಿಂತ ಮೇಯ್ನ್ ಥಿಂಗ್ ಇದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅನ್ನೋದು. ಸೊ ಹಾಗಾಗಿ ಈಗ ಇದು ರೆಡಿ ಆಗಿದೆ. ನಾನು ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತೀನಿ. ನೋಡಿ ಯಾವ ಥರ ಇದು ಕಾಣಿಸ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆಯಾ? ಟೇಸ್ಟ್ ಕೂಡ ಸೂಪರಾಗಿ ಇದೆ ಇದು. ನಾನು ಇದನ್ನು ಸರ್ವ್ ಮಾಡಿಕೊಂಡು ಬರ್ತೀನಿ. ಸೊ ನಾನೀಗ ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಧ್ಯಾನ್ ಮತ್ತು ಧನ್ಯ ಇದನ್ನು ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ತಾರೆ. ಸೊ ನೋಡಿ, fried rice ಈಗ ರೆಡಿಯಾಗಿದೆ. ಸ್ಟ್ರೀಟ್ ಸ್ಟೈಲಲ್ಲೇ ಟೇಸ್ಟ್ ಇರುವಂತಹ ಫ್ರೈಡ್ ರೈಸು ಕ್ವಿಕ್ಕಾಗಿ ಮನೆಯಲ್ಲೇ ಮಾಡಿದ್ದೀನಿ. ಈ ರೆಸಿಪಿನ ನೀವು ಕೂಡ ಮನೆಯಲ್ಲೇ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರೆಲ್ಲ subscribe ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡಿ, ಸಪೋರ್ಟ್ ಮಾಡಿ. Thanks for watching.